ಉಗ್ಗಿ, ಹಾಲುಗ್ಗಿ, ಬಜಿ, ಆಹಾ, ಬೆಂಕಿ ಬಾಯ್ಸ್ ಭಾರಿ ಮಾಡ್ಸಿರಪ್ಪ. ವಾ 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 ವಾ.
ಸಂಗ್ಯಾ, ಪುರಾಣಕ್ಕೆ ಹೋಗಿ ಬಂದೇನು?
ಹ್ಞೂ ಮಾಮಾರ, ಹೋಗಿ ಬಂದೇನ್ರಿ.
ಏನ್ ಕಲ್ತಪ್ಪ?
ಕಲ್ತೀನ್ರಿ.
ಕೋಟ್ ತೆಗಿಯೋ ಮಂಗ್ಯ, ತೆಗಿ ಕೋಟ.
ಇಲ್ರಿ, ಕೋಟ್ ಇಲ್ರಿ, ಕೋಟ್ ಇಲ್ಲ.
ಏ ಹುಚ್ಚಕೋಡಿ,
ಇಲ್ಲ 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 ಇಲ್ರಿ.
ಪುರಾಣಕ್ಕೆ ಹೋದಿ ಏನ್ ಕಲಿತಪ್ಪ?
ಕಲ್ತೀನ್ರಿ, ನಾ ಹೇಳ್ತೀನ, ಹೇಳ್ತೀನಿ.
ಏನೇನ್ ಹೇಳ, ಏನೇನ್ ಕಲ್ತ ಹೇಳಪ್ಪ, ಹೇಳ. ಹ್ಞೂ ಹೇಳ, ಹ್ಞೂ ಹೇಳ ಹೇಳ ಹೇಳ, ಹ್ಞೂ ಹೇಳ ಹೇಳ ಹೇಳು
ಕೂತ ಕೊಡ್ರಿ, ಎಲ್ಲ ಹೇಳ್ತೀನಿ. ನಾ ಹೇಳ್ತೀನಿ ಹೌದು, ನಿಜ ಮಾಡತ್ತೀರಿ. ಹೇಳ್ತೀನಿ, ತಲ್ಕೊರಿ, ಗದರ್ಸ್ಬ್ಯಾಡ್ರಿ ಮೊದ್ಲೇ.
ಪಟ್ಟಿ ಹೇಳಪ್ಪ.
ಹೌದಂದ್ರಿ.
ಏನ್ ಹೇಳಿದ್ರ ಅಪ್ಪಾರು?
ಅಪ್ಪಾರು ಏನ್ ಹೇಳ್ಬೇಕನು, ಅಪ್ಪಾರು ಏನ್ ಹೇಳ್ಬೇಕನು, ನೀವು ಮೊನ್ನೆ ಅವ್ರು ರೊಕ್ಕ ಕೊಟ್ಟಿದ್ರಲ್ಲ,
ಹ್ಮ್ ಹೇಳ. ನಾ ಕೊಟ್ಟಿದ್ನ್ಯಾ?
ಅವ್ರು ಎರಡ್ ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಸಂತಿ ಮಾಡ್ಕೊಂಬಾರಪ್ಪ ಕಿರಾಣಿ ಅಂತ ಹಾಕ್ಸಿಂದ.
ಅಯ್ಯಪ್ಪ, ನೆನಪೇ ಇಲ್ಲ ನೋಡ್ಲಿ.
ಏ ಏ ಬಾಳ ಹೇಳ್ತೈತಿ ನಿಮ್ಗೆ.
ಏ ಆದ್ರೂ ನಿಯತ್ತಿನ ಸಂಖ್ಯೆ ಅದೇ ನೀ ಬಾಳ ನಿಯತ್ತಪ್ಪ. ಹ್ಮ್ ಏನ್ ಏನ್ ಮಾಡ್ದೆಪ್ಪ?
ಅವು ನಿನ್ನೆ ಹೋಗಿದ್ದೆ ಅಲ್ಲಿ, ಪೂಜ್ಯರು ಪ್ರವಚನ ಮಾಡ್ತಿದ್ರು.
ಹೋಗಿದ್ದಿ, ಮಾಡ್ತಿದ್ರು.
ಅವ್ರ ಒಂದ್ ಮಾತು ಹೇಳಿದ್ರಪ್ಪ, ಎಲ್ಲರಿಗೂ ಹೇಳಿದ್ರು ಅವ್ರು.
ಒಂದ್ ಮಾತು ಹೇಳಿದ್ರು ನಿನಗೆ ಹೇಳಿದ್ರ ಆ ಸಾವಿರಾರು ಮಂದಿನ ಬಿಟ್ಟು ಆ ಕಡೆ ಜನ ಅದ ಮಗ ನೀ, ಅದಕ್ಕ ನಿನಗೆ ಹೇಳ್ಯಾರ ಅವ್ರು.
ಇಲ್ಲ ಇಲ್ಲ ಇಲ್ಲ, ಅವ್ರು ಹೇಳಿದ್ರು.
ಹ್ಞೂ ಏನ್ ಹೇಳಿದ್ರಪ್ಪ?
ಅವ್ರ ಏನ್ ಹೇಳಿದ್ರು, ನಿಮ್ ಮನಸ್ಸಿನಾಗ ಯಾವಾಗ ಒಳ್ಳೇದ್ ಮಾಡ್ಬೇಕಂತ ಬರ್ತದ, ಕೊಡ್ಬೇಕ್ ಬರ್ತದ ಬರ್ತದ ಕೊಡ್ಬೇಕು.
ಹ್ಞೂ ಹ್ಞೂ ಕೊಟ್ಟು ಬಿಡ್ರಿ.
ಹಾ,
ಮತ್ ನನಗೊಂದು ಹೇಳ್ಯಾರ ಅವ್ರು ಹಿಂದಿನ ಅಪ್ಪ ಅವರು.
ನಾ ಹೇಳ್ ಕೇಳ್ರಿ, ಹಂಗೇನಿಲ್ಲ, ನಾ ಹೇಳ್ ಕೇಳ್ರಿ.
ಏನ್ ಹೇಳ್ಯಾರ ಗೊತ್ತೇನ್ರಿ? ಏ ಮಗ ದೊಡ್ಡ ಪಂಡಿತ, ಏನ ಅಗಸೆರೆಗಳ ಅರದು ಕುಡಿದ್ ಬಿಟ್ಟಿ ಮಗನೇ, ನಿನಗ್ ಹೇಳಿದ್ರ ಅವ್ರು?
ಇಲ್ರಿ ಇಲ್ರಿ ಇಲ್ಲ ಇಲ್ರಿ, ಎಲ್ಲರಿಗೂ ಹೇಳಿದ್ರಿ. ನಾ ಹೇಳ್ತೀನಿ, ನಾ ಇಲ್ಲ ಇಲ್ಲ, ಎಲ್ಲರಿಗೂ ಹೇಳ್ಯಾರಿ.
ಹೆಂಗ ಮಗನೇ ನನಗ್ ಹೇಳ್ಯಾರಂತೀಯಲ್ಲ. ಹ್ಮ್ ಹ್ಮ್
ಏನ್ ಹೇಳ್ಯಾರ, ನಿಮ್ ಕೈಲಿ ಎಷ್ಟ್ ಆಗ್ತದ ಅಷ್ಟ್ ಸಹಾಯ ಮಾಡ್ರಿ, ದಾಸೋಹ ಮಾಡ್ರಿ, ನಿಮ್ ಮನಸ್ಸಿನಾಗ ಬತ್ತಲೋ ಅದಕ್ಕೆ ಮಾಡ್ಬಿಡ್ರಿ ಅವ್ರು.
ಸಹಾಯ ಮಾಡೋದು ಮಾಡ್ರಿ, ಹೌದು ಮಾಡ್ರಿ. ಮತ್ ನೀ ಚುಮ್ಮುರಿ ತೆಗಿತೀಯಲ್ಲ ಮಗನೇ, ಅದಕ್ಕೆ ಏನಂದ್ರು?
ಇಲ್ಲ ಇಲ್ಲ, ಅದೇನು ಹೇಳಿಲ್ಲ ಅವ್ರ ಅಂದ್ರಲ್ಲ, ಅವ್ರು ಬಾಳ ಹುಡುಕ್ ಬತ್ತಪ್ಪ,
ಇನ್ನ ಹೇಳಿಲ್ಲ. ಹ್ಮ್ ಬಾಳ ಉರ್ಪಲಕ್ಕೇನು ಭಾರಿ ಬಂದಿರ್ಬೇಕು.
ಬಾರಿ ಬತ್ ಏನ್ ಮಾಡ್ತಾರ
ಮುತ್ತಿಗೆಲಿಂದ ಮುತ್ತಿಗೆಲಿಂದ ತೆರಿಗೆ ನಾಕ ಅಂಬೇಡ್ಕರ್ ಸಾರಿ ತೆರಿಗೆ ಬಲ್ಲಿ ಹಾಯ್ದು ಇಲ್ಲಿ ಬಂದು ಚುಮ್ಮುರಿ ತೆಗ್ದಿ ಮಗನ.
ಹೇಳ್ತ ಕೇಳ್ರಿ. ನೀವ್ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ, ಕೊಟ್ಟಿದ್ರಲ್ಲ, ಆ ಚೀಟಿ ಅದು ಎರಡು ಇಲ್ಲೇ ಇತ್ತು.
ಹೌದು ಕೊಟ್ಟಿದ್ದೆ. ಹ್ಮ್
ಅವ್ರ ಏನಂದ್ರು, ನಿಮ್ ಮನಸ್ಸಿನಾಗ ಯಾವಾಗ ಒಳ್ಳೇದಾಕ ಕೊಡ್ಬೇಕಂತ ಅನ್ಸದ ಕೊಟ್ಬಿಡ್ತು ಇವ್ರು.
ಹ್ಮ್
ಅದಕ್ಕೆ ನಾ ಕಿಶಾದಾಗ ರೊಕ್ಕ ತೆಗೆದು ದಾಸೋಹ ಕೊಟ್ಬಿಟ್ಟೆ, ಕೊಟ್ಬಿಟ್ಟೆನ.
ಉಸುರು ರೊಕ್ಕ ನೋಡ್, ಮತ್ತೆ ಬರೇ ಬಿಳಿ ಚೀಟಿ ಕೊಟ್ಟಿಯಲ್ಲ, ರೊಕ್ಕ ಕೊಟ್ಟಿಯ, ದಾಸೋಹ ಮಾಡ್ಸಿಯ.
ಇಲ್ಲ ಇಲ್ಲ ಕೊಟ್ಟಿನಿ, ರೊಕ್ಕ ಕೊಟ್ಟಿನಿ ದಾಸೋಹ.
ಇವತ್ತು ಏನೇನು ವೆರೈಟಿ ಮಾಡಿಸಿಯಪ್ಪ ಯಪ್ಪ ಸಂಗ್ಯಾ?
ಇವತ್ತ ಅಲ್ಲಿ ನಾನು ಡಕ್ಕೋ ನೋಡಿದೆ ಹಿಂಗಲ್ಲಿ ಅಲ್ಲಿ ನೋಡಿದ್ದ ಬದಾಮಿ ಪುರಿ, ಅನ್ನ ಸಾರ, ಮಜ್ಜಿಗೆ ಸಾರ, ಗುಲಾಬ್ ಜಾಮೂನ, ಅಲ್ಲಿಂದ ಗುಲಾಬ್ ಜಾಮೂನ್ ಆಗಿಂದ ಇದು ಗುಂಡಿಗಿರ್ತಾವಲ್ಲ ಏನು
ಹ್ಮ್ ಹ್ಮ್ ಅಯ್ಯಪ್ಪ ಅಯ್ಯಪ್ಪ, ಹ್ಞೂ ಬಾಲುಷ
ಮಾವ ಆ ಹುಗ್ಗಿನೇ ಮಾಡಕತ್ತಾರ ಹೇಳ್ತೀನಿ ನಿಮಗ. ಗೋಡಂಬಿ
ಏಸ್ ಹಾಕ್ಯಾರ?
ಈಸ್ ಗೋಡಂಬಿ ಹಾಕ್ಯಾರ.
ನಾನು ಬರ್ತಿಲ್ಲ ಇವಾಗ ಭಾರಿ ಮಾಡ್ಸಿಯಪ್ಪ.
ಕಸ್ಕಸಿ.
ಆದ್ರೂ ಮುತ್ತಿಗಿಲಿಂದ ಬಂದು ಚಲೋ ಖರ್ಚು ಮಾಡಿಯಪ್ಪ, ಚಲೋ ಕೊಟ್ಟಿಯಪ್ಪ ಯಪ್ಪ, ಪುಣ್ಯ ಆತ್ಲಪ್ಪ ನಿನಗ.
ಮಾವ ಮಾವ ಇಲ್ಲಿ ಈಗ ಬಜ್ಜಿ
ಆ ಭಗವಂತ ನಿನಗ ನೂರ ಇಪ್ಪತ್ತು ವರ್ಷ ಆಯಾಸ ಕೊಡ್ಲಪ್ಪ, ಚಲೋ ಕೊಟ್ಟಾನ.
ಅಲ್ಲೋ ಮಾವ, ನಾನ್ ನೀ ಹತ್ ಹತ್ರ ಹತ್ತು ಪೈಸೆ ಕೊಡಲ್ಲ ಮಕ್ಕಳ ಕೈಯಾಗ.
ಹ್ಮ್ ನೋಡಪ್ಪ.
ಅಲ್ಲ, ನಮ್ ದೈವದ ಅವ್ರದಲ್ಲ. ಆ ಪೂಜ್ಯರಿಂದ ನನಗ್ ಒಳ್ಳೆ ಬುದ್ಧಿ ಬಂತು.
ಹೌದೌದೌದೌದು ಹೌದು, ಒಳ್ಳೆ ಬುದ್ಧಿ ಬಂತು.
ನನಗ್ ಒಳ್ಳೆ ಬುದ್ಧಿ ಬಂದ್ಮ್ಯಾಗ ನಿನ್ನ ರೊಕ್ಕ ನಾ ದಾನ ಮಾಡಿದೆ, ನೀ ಹತ್ತು ಪೈಸೆ ಕೊಡಂಗಿಲ್ಲ ಯಾರ್ ಸತ್ರು.
ಎಲ್ಲ ಸುಳಿ ಮಗನೇ, ನನ್ನ ರೊಕ್ಕ ಕೊಟ್ಟಿಟ್ಟೆಲ್ಲ ವರ್ಣೆ ಮಾಡಿದೆ ಮಗನೇ ನನಗ.
ಆ ಪೂಜ್ಯರಿಗೆ ಏ ಇಲ್ರಿ, ನಿನ್ನ ರೊಕ್ಕನೇ ದಾನಕ್ ಹೋಯ್ತಲ್ಲ ಅಲ್ಲಿ.
ಮತ್ ಇನ್ಕಾತನ ಹೊಯ್ಕೊಂಡಿದ್ದೇನದೇನಿ?
ಇಲ್ರಿ, ನಿಮ್ ರೊಕ್ಕನೇ.
ನಾ ಪ್ರಸಾದ ಮಾಡ್ಸೀನಿ, ಅದನ್ನ ಮಾಡ್ಸೀನಿ, ಇದನ್ನ ಮಾಡ್ಸೀನಿ, ಮುತ್ತಿಗಿಲಿಂದ ಮೂರ್ ಸಲಿಗೆ ಚುಮ್ಮುರಿ ತಂದು ಇಲ್ಲಿ ಇಟ್ಟು ಆಟ ಹಚ್ಚಿ ಮಗನ ರೊಕ್ಕ ನನ್ನ ಇಲ್ಲ, ಮತ್ ನನ್ನ ಹೆಸರು ಬತ್ತ, ನನ್ನ ಮಗನ ಹೆಸರು ನಿಂದ ಬತ್ತ ಅಲ್ಲಿ.
ಏ ಇಲ್ರಿ, ಇಲ್ರಿ. ಹಾ ನಿಮ್ಮೂರೇ. ಏ ಇಲ್ರಿ, ನಿಮ್ಮ ಹೆಸರು ಹೇಳಿದ್ನಲ್ಲ,
ಮುತ್ತಿಗೆ ಸಂಜ್ಞಾ ನಮಸ್ಕಾರ, ಅನ್ನ ಪ್ರಸಾದ ಮತ್ತ ಅನ್ನ ಪ್ರಸಾದ ಕೊಟ್ಟಾರ.
ನೀವು ಕೇಳಿರಲ್ಲ.
ನಿನ್ನ ಹೇಳಿದ್ರಲ್ಲ ನನಗ.
ಆ ದೇವ್ರಿಗೆ ಗೊತ್ತಿರ್ತದಿಲ್ಲ, ಆ ದೇವ್ರಿಗೆ ನಿನ್ ರಹಸ್ಯ ಗೊತ್ತಿರ್ತದ.
ಯಾರಪ್ಪ ದೇವ್ರು ನೋಡ್ತಾರ?
ಇಲ್ಲ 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 ಮಾವ ಮಾವ ನಿಮ್ಮ ಹೆಸರೇ ಇಲ್ಲ.
ಎಲ್ಲೆದಾನ ದೇವ್ರ?
ಅದಾನ ಅದಾನ.
ಈಗ ಮಹಾಮಾರಿ ಕೊರೋನಾ ಬತ್ತು, ಎಲ್ಲೆದಾನ ದೇವ್ರ?
ಏ ಮತ್ತೆ ಇಲ್ಲ
ಎಳಿಯವನ್ನ ನಿನ್ನ ಉಳುಸನ್ನ ಉಳ್ಸಂಗಲ್ಲ.
ಇಲ್ರಿ, ಅವು ಆಗುವೆ ಪ್ರಕೃತಿ ಏನದಾವ ಆಗುವೆ ಅವು, ಅವು ತಲೆ ಅವು ಸಂಬಂಧ ಇಲ್ಲ.
ಆಗುವೆ ಆಗುವೆ ಒಪ್ಕೋತೀನಿ. ದೇವ್ರ ಎಲ್ಲದಾನ?
ಅದಾರ ಅದಾರ ಅದಾರ.
ಅದಾನ, ಎಲ್ಲರಿಗೂ ಅದಾನ.
ಅದು ಬಿಡ್ರಿ, ಅದು ಬಿಡ್ರಿ.
ಹ್ಮ್ ಹ್ಮ್
ಈಗ ಪೂಜ್ಯರು ಏನ್ ಹೇಳ್ಯಾರ, ಒಳ್ಳೆ ಕಾರ್ಯ ಮಾಡಕ್ ಹೇಳ್ಯಾರ ಒಟ್ಟವ್ರು.
ಒಳ್ಳೆ ಕಾರ್ಯ ಮಾಡು ಮಲ್ಲಪ್ಪ.
ಒಳ್ಳೆ ಕಾರ್ಯ, ಒಳ್ಳೆ ಕಾರ್ಯ ಒಟ್ಟು ಯಾರಿಗೂ ಶರಣು ಶರಣಾರ್ಥಿಗಳು.
ಆಯ್ತ್ ತಗೋ, ನೀರೇನು ಹೊರಗಿನವ? ನನ್ನ ಮಗಳ ಗಂಡ ಮಾ ಪ್ರಚಂಡ ಮಾ ಪುಂಡ ಮುತ್ತಿಗಿನಿಂದ ಬಂದ ಸುಳ್ಳು ಸಂಖ್ಯೆ ನಿಂದರೆ ಆಲಿ ನಂದರೆ ಆಲಿ ಎರಡ್ ಸಾವಿರ ಕೊಟ್ಟಿಯಲ್ಲ, ಆಯ್ತು ಅನ್ನ ಪ್ರಸಾದ ಮಾಡಿಸ್ಬಿಡು ಇವತ್ತ, ಇವತ್ತ ಮಾಡಿಸಿಬಿಡು, ಮಾಡಿಸ್ಬಿಡು.
ಹಾ ಪ್ರಚಂಡ ಪುಂಡ ಏ ಏ ಕೊಟ್ಟಿದ್ವಿ ನೋಡು ನೋಡು, ಇವತ್ ಮಾಡಿಸ್ಬಿಡು. ಅದ ಮತ್ ನೋಡ ಅವ್ರ ಪೂಜೆ ಹೆಂಗ್ ಏ ಏನ್
ಏ ಹೋಗ್ ತಗೋ, ಇದಕ್ಕೆ ಹೆಚ್ಚಾಲಿ ಮಾಡ್ಸು. ಆಯ್ತು ಹಾಗೆ ಅದೇ
ಗೌರಿ ಶಂಕರ
ಗೌರಿ ಶಂಕರ ಮಹಾರಾಜ್ ಕಿ ಜೈ.
ಟೈಮ್ ಆಗೈತಿ ಸಂಜೆ. ನಮಸ್ಕಾರ ರೀ, ನಮಸ್ಕಾರ. ಏನ್ ಟೈಮ್ ಆಗತ್ತ?
ನಮಸ್ಕಾರ ರೀ, ನಮಸ್ಕಾರ ರಾಜವ್ರ.
ಹತ್ತುವರೆ ಆಗೈತ್ರಿ. ಬರ್ರಿ, ಚಕ್ಕಾರ ಆಡೋದು ಕೈಯ.
ಚಕ್ಕರ ಬಿಡ್ರಿ, ನಮ್ಮ ಮಾವನ ಒಳಗ
ಹ್ಞೂ ನಡ್ರಿ. ಇಲ್ಲ ನಡ್ರಿ, ಏನ್ ಆಗೋದು ಮಾವ ಹಳೆ ಮಾವ ಇರುದ ಏನ್ ಕುಂಡ್ರಿ ಚಕ್ಕ ಅದ ನಿಂಬಲ್ಲಿ ಅದಾವ ನಡ್ರಿ.
ಬರ್ರಿ, ಅಡ್ಕತ್ ಕುಡ್ರಿ. ಇಲ್ಲಿ ನೋಡ್ರಿ ಈಗ
ಮತ್ತೇನು ಒಂದ್ ಕೈ ಹೋಗಿನು
ಸುಮ್ ಕುಡ್ರಿ. ನಮ್ಮ ಮಾವ ಬಂದಿಗಿಂದ ನಾ ಅಡ್ಮಿಸ್ಕೊಂಡು
ಅಲ್ಲೇ ಬರಂತ ಮಾವ ಇದ್ರೇನು ಹೋದ್ರೇನು
ಮತ್ ನನ್ ಮರ್ಯಾದೆ ಅದ, ಮರ್ಯಾದೆ ಬಾಳ ನಂದು ಇಲ್ಲಿ, ಅದಕ್ಕೆ ಸುಮ್ಮ
ಎಲ್ಲಿ ಮರ್ಯಾದೆ ಏ ಹಂಗಂದ್ರ ಹಂಗ ಏ ಹ್ಮ್ ಕುಂಡ್ರಿ, ಹಾ ಕುಂಡ್ರಿ.
ಕುಡ್ರಿ ಹೋಗ್ ಮತ್ತೆ ಮಾತಾಡ್ಸ. ಈಗ ಮೊನ್ನೆ ನಮ್ಮ ಮಾವನ ಕಿಸಿದಾನೆ ಐದು ರೂಪಾಯಿ ಹೊಡೆದಿನ.
ಬಲೆ ಮಾಡಿ ಕೆಲಸ ಇದ್ರೆ ಕಳ ಕಳ ಹೊಡೆದೇ ಬಿಟ್ಟಪ್ಪ ಪಾರ್ಟಿ.
ಅವಂಗೇನು ಗೊತ್ತಿಲ್ಲ. ಆ
ಹಾ, ಐದ್ನೂರು ಹೊಡೆದೇ ಬಿಟ್ಟಿ. ಇರ್ಲಿ, ಖರ್ಚಿಗೆ ಬೇಕಲ್ಲ, ಬರಾಬರಿ ಸೇರಿ ಮಾಡಿ ಅವನ ಅಟ್ಟೆ ಅವ್ನು ರಮಿಸ್ಬೇಕು.
ಹೋಗುತ್ತೆ ಖರ್ಚಿಗೆ ಬೇಕಿಲ್ಲ. ಏ ಮತ್ತೆ
ನಿಮ್ಮ ಮಾವನಿ ಮಾವನ್ ರಮಿಸ್ದಾಗ ನೀವು ರೊಕ್ಕ ಸ್ಯಾಂಕ್ಷನ್ ಆಕೈತಿ.
ಏ ಮನಗಂಡ ರಂಬಿಸ್ತೀನಿ, ಹೊಟ್ಟಿ ಹೊಟ್ಟಿ ಸವರ್ತೀನಿ ಹೊಟ್ಟಿ.
ಆ ಅದನ್ನ ಮಾಡಿದ್ರೆ ದಿನ ಐದ್ನೂರು ಕೊಟ್ಟೆ ಕೊಡ್ತಾನ ಅವನೇ.
ಆ
ಮಾವ ಅಂದ್ರೆ ಕುಂಡಿ ಕೊಟ್ಟೆ ಬಿಡ್ತಾನೆ ನಿನಗೆ.
ಏ ಅನ್ಬಾರ್ದು, ಇಲ್ಲ ಹಂಗ ಅನ್ಬಾರ್ದು, ದೊಡ್ಡವ್ರಿಗೆ ಅನ್ಬಾರ್ದು.
ಇದು ಇದು ಮಾತು ಹಂಗೆ ಐತಿ. ಹಾ ಹಾ, ಇರ್ಲಿ, ಒಳ್ಳೇದಾಯ್ತು.
ನಮ್ಮ ಮಾವದನವ ಮಗಳು ಕೊಟ್ಟಾನ.
ಹಾ, ಅದು ಹಾ ಹಾ ಅದು ಹೌದು, ಕರೆ ಬಿಡು.
ಈಗ ನೋಡಿ ಚಕ್ಕ
ಏ ಭಾರಿ ಅದಾವ ಚಕ್ಕ.
ಚಕ್ಕ ಅಲ್ಲಿಂದ ತಂದಿನ.
ಏ ಭಾರಿ ಮಾಡಿ ಏನ್ ಮಾಡ್ಕೊಂಡ್ ಬಂದಿ ಏನಪ್ಪ ಮತ್ತೆ?
ಈಗ ಮನಗನ ಮಾಡಿನ. ಈಗ ಈಗ
ನೋಡಪ್ಪ ಮತ್ತೆ ಇಬ್ರು ಹೇಳ್ ಮಾಡ್ಕೊಂಡ್ ಬಂದ್ ಬಡ್ಕೊತ್ ಕೂತಿರ್ತೀನಿ ನಾವು.
ಏನ್ ಮಾಡಾಕತ್ತಿ ಓ ಸಂಖ್ಯೆ?
ಏನಿಲ್ರಿ ಮಾವ, ಏನಿಲ್ರಿ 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 ಏನಿಲ್ರಿ
ಮತ್ತ ಅವೇನು ತೋರ್ಸಲೆ? ಏ ಚಕ್ಕ,
ಸುಮ್ರಿ ಟೈಮ್ ಪಾಸ್ ರೀ ಮಾವ.
ಇವ್ರ್ಯಾರು?
ಇವ್ರು ನಮ್ ರಾಜರು,
ನಮಸ್ಕಾರ ರೀ.
ನಮಸ್ಕಾರ, ನಾವು ಇಲ್ಲೇ ಮುಟ್ಗಿಲಿಂದ ಬಂದೇವು
ಎಲ್ಲಿಂದ ಬಂದ್ರಿ? ಮುತ್ತಿಗೆಲಿಂದ್ರಿ?
ನಮ್ ದೋಸ್ತ್ ರೀ, ಕಾಯಂ ದೋಸ್ತು
ಮತ್ತ ದೋಸ್ತ ಆಗೋದಿಲ್ಲ ಏನ್ರಿ ಮುತ್ತಿಗಿ ಮುತ್ತಿಗಿ?
ದೋಸ್ತ.
ದೋಸ್ತ್ ರೀ.
ಏ ಮತ್ ಇವ್ ತಗೊಂಡು ಎಲ್ಲಿಗೆ ಹೊಂಟ್ರಿ?
ಏನ್ ಸುಮ್ಮನೆ ಟೈಮ್ ಪಾಸ್ ಚಕ್ಕ ಆಡಕ್ ಹೊಂಟಿದ್ದೇವೆ.
ಚಕ್ಕ ಆಡಾಕ್ರೆ ಟೈಮ್ ಪಾಸ, ಇದೇ ಟೈಮ್ ಪಾಸ್ ಆಗತ್ತೇನ್ರಿ?
ಹೌನ್ರಿ.
ಏನು ಒಂದು ಹತ್ತು ನಿಮಿಷ
ನಾ ಒಂದ್ ಕೆಲ್ಸ ಹೇಳ್ತೀನಿ ನೋಡ್ರಿ, ಮನಿ ಮ್ಯಾಳ್ಗಿ ಮ್ಯಾಗ ಕರಿ ಕೆತ್ತ ಕೆತ್ತಾಕತ್ರಿ.
ಏ ಬ್ಯಾಡ್ರಿ ಮಾವ, ಎಲ್ಲ ಬಿಸಿಲು ಗಿಸಿಲು
ಆ ಅಪ್ಪ ಮತ್ತ ಸಾಮಾನ ಮಾರಿ ಕಲರ್ ಹೋಗ್ತೈತಿ ನಿಂದು.
ನೋಡಿ ಯಾರು ನಿಮ್ ಮಗಳ ಬೇಕಾ ನನಗ?
ಯಪ್ಪ ಏ ಬೈತಾಳ ಏ ಆತ ಮತ್ತ ಅತ್ತ ಅತ್ತ ಆಕಿನ ಪಲ್ಲಕ್ಕಿ ಮ್ಯಾಗ ತಗೊಂಡೇ ಮೆರವಣಿಗೆ ಮಾಡ್ತಿಯಲ್ಲ ಮಗನ, ಅದಕ್ಕ ಬೈತಾಳ ನಿನಗ.
ಹಾ ಮತ್ತೆ ಹಾ ಮತ್ರಿ ಏ ಇಲ್ರಿ ಮಾಮ, ಯಾಕ್ರಿ?
ಹೊಡಿಲ ಅಲ್ಲಿ ಮೆಟ್ಲೆ ಚಕ್ಕ ಆಡ್ದೆ ಅಲ್ಲಿಂದ ಇಲ್ಲಿಂದ ಇದು ಮಾಡುದು ಅದನ್ನ ಮಾಡುದು, ಇದಕ್ಕೆ ಬಂದಿ ನಮ್ಮ ಕಡೆ ಗೌರಿ ಜಾತ್ರೆಗೆ.
ಏ ಏ ಇಲ್ರಿ ಇಲ್ರಿ ಮಾಮ,
ಹೊಡಿತೀರ ಇಲ್ಲ ಅಂದ್ರೆ ಮತ್ತೆ ಯಾಕೆ ಸಿಕ್ಕು?
ಇಲ್ಲ ಇಲ್ಲ ಇಲ್ರಿ. ಏ ಇಲ್ರಿ, ಸುಮ್ ಟೈಮ್ ಪಾಸ್ ರಾಜರ. ಈಗ ಬ್ಯಾಡ್ರಿ, ಈಗ ಹೋಗ್ರಿ, ಮತ್ ನಾಳೆ ಬರಕತ್ರಿ. ಏ ಇಲ್ಲ ಏ ಇಲ್ರಿ ಇಲ್ಲ ಇಲ್ರಿ ಇಲ್ಲ ಇಲ್ರಿ.
ಅಲ್ರಿ, ಒಂದ್ ಆಟ ಆಡಿ ಹೋಗೋಣ ಬರ್ರಿ, ಏನ್ ಆಕೈತಿ
ಆಗ
ಹ್ಮ್
ಹಂಗ.
ಅವನು ಒಂದ ಆತಂತ, ನಾನು ಬರ್ತೀನಿ ನಡಿ ಹಿಡ್ಕೋ, ಮೂರು ಮಂದಿ ಕೂಡ ಹೋಗ್ಬಿಡಂಬ.
ಏ ಬ್ಯಾಡ್ರಿ ಬ್ಯಾಡ್ ಬ್ಯಾಡ್.
ಹೇಳು.
ಏ
ನಮಸ್ಕಾರ ರೀ ಮುತ್ಯಾರ.
ನಮಸ್ಕಾರ ರೀ, ನಮಸ್ಕಾರ ರೀ, ಬರ್ರಿ ಬರ್ರಿ ಬರ್ರಿ.
ಮುತ್ತಿಗೆಲಿಂತ್ರ ಹೊಡ್ಕೊತ್ ಬಂದಿನ್ರಿ.
ಯಾಕ್ರಿ ಬಸ್ ಸಿಕ್ಕಿದ್ದಿಲ್ಲೇನ್ರಿ?
ಕೇಳ್ರಿ ಮುತ್ಯಾರ, ನಮ್ ಮುತ್ಯ ಬಾಯಾಗ ಹಲ್ಲಿಲ್ಲತ್ತ ಚುಣುಮುರಿ ಬಡಿಗೆ ಕೊಟ್ಟ ತಂದು ಇಟ್ಟಿನ್ರಿ.
ಹೇಳ್ರಿ ಹೇಳ್ರಿ.
ಅವ ತುಡು ಮಾಡ್ಕೊಂಡ್ ಹೋಗ್ಬಿಟ್ಟಾನ್ರಿ.
ಯಾರು ಹೋಮರ?
ನಿಮ್ಮ ಮಳೆ ಸಂಗ್ಯಾರಿ.
ಎಲ್ಲ ತುಡುಗು ಸಂಖ್ಯೆ ಅಲ್ಲಿ ಗಾತ ಮಾಡಿ ಅದೇ ಮತ್ತ ಅವ ಯಾಕೆ ಬಂದು ಬರೇ ಇದ್ರಾಗೆ ಬಂದು ಮಗನೇ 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 ಹುಚ್ಚ ಮಗನೇ, ಹೊಡೆದಿಲ್ಲಪ್ಪ,
ಏ ಇಲ್ರಿ, ಏ ಇಲ್ರಿ, ಏ ಇಲ್ರಿ. ಇಲ್ರಿ. ಇಲ್ಲ.
ಹಾ ರೀ,
ಸಮಾಧಾನ ಇರು. ಇದೇ ಬಡಿಗೆ ಇಲ್ಲಪ್ಪ, ಹಿಡಿ ಓಡ್ತಾನವ.
ಹಾ ರೀ.
ಹಿಡಿಯು ಬರೇ ಇದೆ ಕೆಲಸ. ಹೇಳ ಹೇಳ, ಕಳಿ ಕಳಿ, ಅವ್ ಚುಮ್ಮುರಿ ಕೊಡು. ಪಾಪ ಮುದುಕಗ್ ಬಾಯಾಗ ಹಲ್ಲಿಲ್ಲತ್ತ. ಯಪ್ಪ ಇಸ್ ಹಾಕೋರು ಹಾಕೋರು, ಇವು ಕಳಿ ಕೋರ್ಟ ಕೋರ್ಟ್ ಕಳಿ.
ಅರ್ಧ ಅರ್ಧ ಅಲ್ರಿ.
ಏ, ಇಲ್ಲ ಅಯ್ಯಪ್ಪ, ನಾ ಕೊಡಿಸ್ತೀನಿ.
ಕೊಡ್ತೀನಲ್ಲ ಹಿಂಗಾಗ ತಂದು.
ಇವ್ ನಿಮ್ಮ ಮುತ್ಯಾನ ಇಲ್ಲಪ್ಪ, ಹಲ್ಲು ಸೆಟ್ ಮಾಡಿಸಿದ್ ನಾನು.
ಹಾ ರೀ. ಇಲ್ರಿ.
ಇಲ್ಲಿ ಇಲ್ಲ, ಅದೇ ಅಂದೆ ಮತ್ತೆ ಹಲ್ಲು ಕೊಡು ಅಂದಿ ನನಗ. ಯಪ್ಪ ಅದು ಚುಮ್ಮುರಿ ಹಾಕೋ.
ಏ, ಇಲ್ರಿ.
ಇನ್ನೊಮ್ಮೆ ಏನಾರೇ ಮಾಡ್ದಿ ಈಗ ನಿನ್ನ ಉರುಲ ಹಾಕಿ ಪ್ಯಾನಿಗೆ ಹಾಕ್ತೀನಿ.
ಇಲ್ರಿ.
ಏನ ಇದನ್ ಮಾಡು, ಅಲ್ಲಿ ಕುಂದ್ರು.
ಎಲ್ಲ ತುಳು ಮಾಡ್ತಾನ್ರಿ ಊರಾಗ ಮಿಕ್ಯಾನ್ರಿ ಅವ.
ಬರೇ ಇದೆಯೋ ಯಪ್ಪ, ನೀ ಒಬ್ಬನೇ ಅಲ್ಲೋ. ಆಗ ಒಬ್ಬ ಬಂದ, ನಿನ್ನೆ ಒಬ್ಬ ಬಂದ, ಇವತ್ತೊಬ್ಬ ಬಂದ, ಏನಾರೇ ಮಾಡಾಕ ನಿಂತೀವಲ್ಲಿ ನನಗೆ ಕಿಮ್ಮತ್ ಕಳದು.
ಇಲ್ರಿ. ಇಲ್ರಿ. ಇಲ್ರಿ ಇಲ್ರಿ.
ಇಲ್ಲಂದ್ರಿ ಹ್ಯಾಂಗು ಸಂಖ್ಯಾ ಏ ಶಿವು.
ಇಲ್ಲ ಇಲ್ಲ, ಆಯ್ತು ಲಾಸ್ಟ್.
ಮಕ್ಕಳು ಕರ್ಕೊಂಬ ಅಂದ್ರು ಇಲ್ಲ, ಮೊಮ್ಮಕ್ಕಳು ಕರ್ಕೊಂಬ ಅಂದ್ರು ಇಲ್ಲ. ಮಗ ಇದನ್ನ ಮಾಡ್ಕೊಂಡು ಕಿತಾಪತಿ ಹಾಕೊಂಡೆಪ್ಪ.
ಇಲ್ಲ ಇಲ್ಲ, ಲಾಸ್ಟ್.
ಹಾ ರೀ, ಆ ಪಾಪ ಸಣ್ಣ ಚಾಕಲೇಟ್ಗಳು ಅದನ್ನು ಕಸ್ಕೊಂಡ್ ಬರ್ತಾನ್ರಿ.
ಹ್ಮ್ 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 ಪಾಪ ಈಗ ಮುತ್ತಿಗಿರಿಂದ ಓಡ್ಕೋತ ಬಂದಿ ಇಲ್ಲಪ್ಪ.
ಹ್ಞೂ ರೀ.
ನೀ ಸಾವಕಾಶ ನಡ್ಕೋತ ಹೋಗ ಅಪ್ಪ, ಬಸ್ಸಿಗೆ ಬರಬೇಡ. ಹಿಂಗ್ಯಾಕ ಅಡ್ಡಾಡಕತ್ತಾನು ಲೇ ಇವ? ಆ ಮುಕುಳು ಸುಟ್ಟು ಮಂಗ್ಯಾನಗತಿ ಗೋರಿಲ್ಲ ಮಾರಿ ಅವನೇ. ಹಿಂಗ್ಯಾಕ ಅಡ್ಡಾಡಕತ್ತೀವ್ ಲೇ?
ಏನು ಅಮ್ಮ ಹಂಗ್ಯಾಕ?
ಮತ್ತೆ ಹಿಂಗ್ಯಾಕಿದು ಈ ಕಡೆ ಒಮ್ಮಿ, ಈ ಕಡೆ ಒಮ್ಮಿ ಏನ್ ನಿನ್ ದಗದ?
ಇಲ್ಲವ್ವ, ಈಗ ಏನ
ಆ ನಿನ್ನ ಮಾರಿ ನೋಡು, ನಿನ್ನ ಗೋರಿಲ್ಲ ಮಾರಿ ತಗೊಂಡು.
ಏ ಮಾವ, ಏನೇ ಮಾರಿಗೆ?
ಆ ಏನ್ ಮಾರಿ ಈ ಅಪ್ಪಿಗತೆ ಈ ಕಡೆ ಈ ಕಡೆ ಏ- ಏ- ಏನ್ ಕಳ್ಕೊಂಡಿ?
ಏನಿಲ್ರಿ.
ಹ ಮತ್ ಹ್ಮ್
ಏನಿಲ್ರಿ, ಈಗ ಈಗ ಏನಾಯ್ತು, ಫಂಕ್ಷನ್ ಅಂತ ನಾಳೆ ಈಗ ಲಾಸ್ಟ್.
ಐತಿ ಲಾಸ್ಟ್.
ಲಾಸ್ಟ್ ಫಂಕ್ಷನ್ ಲಾಸ್ಟ್. ಜಾತ್ರೆ ಮುಗೀತದ.
ಅದು ಅದ್ರ ಟೆನ್ಷನ್.
ಹೌದು ಅಮ್ಮ,
ಅವ್ರ ಊರ್ ಮುಖಂಡ್ರು ಬಿಟ್ಟು ನಿನಗೆ ಟೆನ್ಷನ್.
ನನಗೆ ಟೆನ್ಷನ್ ಇಲ್ಲ.
ಭಾರಿ ಟೆನ್ಷನ್ ಮಾಡ್ಕೊಳವಪ್ಪ ಯಪ್ಪ ನೀನು.
ಏ ಮಾವ, ಒಮ್ಮೆಲೆ
ಏನೋ ನಿನ್ನ ಮಾರ್ಯಾಗ ನನ್ನ ಮೆಟ್ಟಿಡ್ಲಿ.
ಇಲ್ಲ ಇಲ್ಲ, ಏ ಯಾಕೆ?
ಕುಂದ್ರು ಕುಂದ್ರಿ ಇಲ್ಲಿ, ನಾನೇ ನಿಂದಿರ್ತೀನಿ.
ಏ ಮಾವ, ಏ ಬೇಡ ಮಾವ, ಏ ಕೊಡಮ್ಮ ಕೊಡು.
ಯಾಕಂದ್ರ ಆತ ಇಲ್ಲ, ಇರ್ಲಿ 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 ಇರ್ಲಿ.
ಏ ಇಲ್ಲ ಇಲ್ಲ ಇಲ್ಲ, ಹಿರಿಯದಿ ಅಮ್ಮ, ಮಾವ ಹಿರಿಯದಿ, ನೀ ನೀ ಹಿರಿಯದಿ.
ಜರ ಪದ್ಧತಿ ಕಲಿ.
ಇಲ್ಲ, ನಾ ಹೇಳೋದು ಕೇಳ.
ಮೂರ್ ಮಕ್ಕಳಾಗ್ಯಾವು.
ಹ್ಮ್ ಹ್ಮ್ ಇಲ್ಲಿ ಏನಾಗಲ್ಲ, ನಾ ಹೇಳೋದು ಕೇಳ, ನಾ ಹೇಳೋದು ಕೇಳೋದಿಟ್ಟು
ಆ ನನ್ನ ಮಗಳ ಗತಿ ಏನು? ಆ ಏನಿರ್ಲಿ ಬರ್ತಿ, ಆ ಕಡೆ ಮಾತಾಡ್ತಿ, ಈ ಕಡೆ ನೋಡ್ತಿ, ಆ ಟೆನ್ಷನ್ ಈ ಟೆನ್ಷನ್, ಊರನ್ ಟೆನ್ಷನ್ ತಗೊಂಡ್ ನೀ ಏನ್ ಮಾಡಾವ?
ನಂಗೆ ಇಲ್ಲ ಮಾವ, ನಂಗೆ ಟೆನ್ಷನ್ ಎದಕ್ಕಾಗ ಅಂದ್ರ ಸಂಜೆನ ಕಮ್ಮಿಗೆ ಹೊಡಿತಿದ್ದೆವು.
ಆ ಹ್ಮ್ ನಿನ್ನ ಮಾರಿ ನೋಡಿ ಏನೋ ಕರ್ಡ್ಯಾಕ ಗೋರಿಲ್ಲ ನಿನಗೆ ಏನ್ ಫರಕ್ ಐತಿ ಹೇಳ?
ಏನಾಗದ ಏ ಮಾವ ಯಾಕಮ್ಮ ನನ್ನಂತ ಸ್ಮಾರ್ಟ್ ಯಾರು ಇಲ್ಲ ಮಾವ, ಇಲ್ಲ ಇಲ್ಲ, ನಾ ಹೇಳೋದು ಕೇಳೊಂದಿಟ್ಟು
ಏನಾಗೈತಿ? ಹೊಡಿತಾರ ನಿನ್ನ ಮೆಟ್ಲೆ ಊರಾಗ. ಏನಿಲ್ಲ, ಏನ್ ಕೇಳಿ ಬರೀ ಕೇಳುವುದೇ ಆಯ್ತು. ಮೂರು ಮಕ್ಕಳಾಗುತ್ತ ನೀನ್ ಕೇಳ್ಕೊತ ಇದೀನ, ಮತ್ತು ಈಗ ಕೇಳುದಾ?
ಅಲ್ಲ, ಇಲ್ಲ ನಾ ಹೇಳೋದಕ್ಕೆ ನಾ ಹೇಳೋದಕ್ಕೆ ಕೇಳೊಂದಿಟ್ಟು.
ನಮಗಾಗಲ್ಲಪ್ಪ. ಏನ ಹೇಳ.
ಈಗ ಅದ್ ಜಾತ್ರೆ ಮುಗೀತಲ್ಲ, ಮುಗೀತು, ನಾಳೆ ಲಾಸ್ಟ್ ಪ್ರಸಾದ, ಜಾತ್ರೆ ಇರ್ತದ, ಮತ್ ನಾಡ್ದ ಮತ್ ಮುಂದಿಂದು ಸಂಜೆನ ಕಮ್ಮಿಗೆ ಬೀಳ್ತಿತ್ತು, ಮತ್ ಮುಂದೆ ಹೆಂಗ?
ಮುಗಿತಲ್ಲ, ನಾಳೆಗ್ ಲಾಸ್ಟ್ ಪ್ರಸಾದ. ಹೌದು, ಮುಂದಿಂದೇನು? ಹ್ಞೂ, ಮುಂದೆ ಹೆಂಗ?
ಅದಕ್ಕೆ ನಾ ಒಂದು ಐಡಿಯಾ ಮಾಡೀನಿ.
ಏನ್ ಮಾಡಿ?
ನಾನ್ ಕಾಯಮ್ಮ ಸುಮ್ಮ ನಿನ್ ಸೇವಾ ಮಾಡ್ಕೋತ
ಹ್ಮ್ ಅರೆ ಮಗನ ಅಪ್ಪ, ನೀ ಬ್ಯಾಡಪ್ಪ ಯಪ್ಪ, ಇದು ಬ್ಯಾಡ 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 ಬ್ಯಾಡ.
ಹಂಗ ಮಾಡ್ಬಿಡಮ್ಮ.
ಹಾ ಏ ಬರವಲ್ಪ, ಮೊನ್ನೆ ಮುತ್ತಿಗಿರಿ ನಾವು ಚೊಮ್ಮೂರ್ ಹಿಡ್ಕೊಂಡು ಓಡಿ ಬಂದ ನಿನ್ನ ಹುಡ್ಕಾಕ, ಮತ್ ನೀ ಅಲ್ಲಿ ಬಂದು ಇಲ್ಲಿ ಹೋಗಿ ಯಾಕೆ ಹೋಗ್ಬಾರ?
ಏ
ನಿನ್ನ ಕೂಡ ಯಾಕೆ ನಮ್ಮದು?
ಇಲ್ಲಮ್ಮ, ಹೇಳೋದು ಕೇಳ, ನಾನು ಕೊಟ್ರಿ ಅದ ಅದ ಹಾ,
ನಿನಗಂತ ಒಂದ್ ಹೆಣ್ಣು ಕೊಟ್ಟೇವಿ, ಮೂರು ಮಕ್ಕಳದಾವ್, ಅದ ನಿನ್ನ ಬದುಕ. ನಮ್ದು ನಮ್ದು ಬದುಕಿಲ್ಲ ನಮಗನೆ, ನಮಗೂ ಮಕ್ಕಳು ಹೆಂಡ್ರು.
ಅದಕ್ಕೆ ನೀವ ಸಣ್ಣ ಅದ ಹುಡುಗರ ನೋಡ್ಕೊರ್ತೀನಿ ಎಲ್ಲ, ನಿಮ್ ಹೊಲ ಫಲ ಎಲ್ಲ ನೋಡ್ಕೊತಿಲ್ಲ ಇರ್ತೀನ.
ಏನ್ ನೋಡ್ಕೋತಿ? ಏ ಅದಕ್ಕ ನಾ ಅದೀನಪ್ಪ, ನಾ ಏನ ಸತ್ತಿಲ್ಲಪ್ಪ, ನಾ ಸತ್ತಿನ ಬರಾಕತ್ತಿ.
ಮಾಡ್ಬಿಡಮ್ಮ.
ಆ ಏನಿಲ್ಲ ಏನಿಲ್ಲ, ಈಗೇನು ಜಾತ್ರೆ ಆಯ್ತು, ಆಯ್ತಾ?
ಹಮ್ಮ ಹಾ ಏ ಮಾವ, ಏ ಮಾವ, ಹಾ
ಗಂಟು ಕಟ್ಟು, ನಿನ್ನ ಮಕ್ಕಳನ್ನ ತಗೋ, ಸೀದಾ ಅಂಬೇಡ್ಕರ್ ಸರ್ಕಲ್ಕ್ ನಿಂತು ಜಾಸ್ತಿ ಒದ್ನಿ ಅಂದ್ರ ಸೀದಾ ಮುತ್ತಿಗಿಗೆ ಹೋಗಿ ಹಿಂಗ ಬಕ್ಕ ಬರ್ಲಿ ಬೀಳಬೇಕು.
ಏ ಏ ಬ್ಯಾಡಮ್ಮ, ಮಾಡ್ಬಿಡಮ್ಮ.
ಇಲ್ಲ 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 ಇಲ್ಲ, ಲಾಸ್ಟ್ ಲಾಸ್ಟ್.
ಏ ಮಾವ,
ಹೇ ಒದಿತಿಲ್ಲ, ಮಾಡಬೇಡ ಮಾಡಬೇಡ, ನೋಡೋಣ ಮುಂದಾಗ ನಡಿ.
ಏ ಮಾಡ್ಬಿಡಮ್ಮ.
ಏ ಏನು ಹೇಳ್ಬೇಡ.
ಏನ್
ಅಯ್ಯಪ್ಪ, ನನಗ್ ನೆನಪೇ ಇಲ್ಲ.
ಏನ್ರಿ ಮಾವ
ನಾಳಿಗಿ ದ್ಯಾಮೋನ್ ಜಾತ್ರಿ, ದ್ಯಾಮೋನ್ ಸೋಗ, ಪ್ರಸಾದ ಎಲ್ಲಾ ಮುಗಿಸ್ಕೋ, ಎಲ್ಲಾ ಮುಗಿಸ್ಕೊಂಡು ನಾಡ್ದ ಮುಂಜಾನೆ ಆರು ಬಸ್ಸಿಗೆ ಹತ್ತಿ ಬಿಡು.
ಮತ್ತ ಅದೇ ಹಾ ಏ ಪ್ರಸಾದ ಹಾ ಹಾ ಏ ಅಮ್ಮ ಹಂಗ ಮಾಡ್ಬಿಡಮ್ಮ.
ಏ ನಾಳೆಗ್ ಜಾತ್ರೆ ಐತಿ,
ನಾ ಇನ್ನೂ ನಾಲ್ಕು ದಿವಸ ಇರ್ತೀನಿ,
ನಾಲ್ಕು ದಿನ ಯಾಕೆ ನಾ ಮುಂದಿನ ಹೇಳ್ತೀನಿ ನಿನಗ, ಮುಂದಿನ ನೀ ತಲೆ ಕೆಡಿಸ್ಕೋಬೇಡ.
ನಾಲ್ಕು ದಿವಸ.
ಒಟ್ಟ ನಾಳೆಗ್ ದ್ಯಾಮೋನ್ ಸೋಗ ದ್ಯಾಮೋನ್ ಇದು ನೋಡಾಕತ್ತಿ ಹೆಂಗ ಅಕ್ಕೈತಿ ಜಾತ್ರಿ.
ಹೌದಾ?
ಮತ್ತ ಮುಗುಸು, ಹ್ಮ್ ಮುಗಿಸಿ ಮುಂದಿನ ವರ್ಷ ಏನೋ ಒಂದ್ ತಿಂಗ್ಳ ಇರ್ಲಕ್ಕಲ್ಲೇ ಬರಾಕತ್ತಿ.
ಜಾಮೂನ್ ಸ್ವಲ್ಪ ಬರೆಯತ್ತದ ನೀ.
ಕೂಸುರ್ನ ಕರ್ಕೊಂಡು ಗಂಟಾ ಮುಂಟಿ ಕಟ್ಕೊಂಡು ಇಲ್ಲೇ ಇರು ಒಂದ್ ತಿಂಗಳ.
ಹಾ
ನಿನಗ್ ಯಾರ್ ಬ್ಯಾಡತ್ತಾರ? ನಿನ್ನ ಹೊರತು ನಾ ಇಲ್ಲ. ದೂಸ ಚಟ ಮಾಡಬಾಡು, ಗೋರಿಲು ಮುಖದವನೇ.
ಏ ಇಲ್ರಿ ಅಮ್ಮ, ಇಲ್ಲ ನಾ.
ನನ್ನ ಮಾತ್ ನನ್ನ ಮಾತಿಗೆ ಹೂ ಅನ್ನು.
ನಿನಗೆ ಎಷ್ಟ್ ಹೇಳಿದ್ರು ಬುದ್ಧಿ ಬರಲ್ದು ಮಗನೇ. ಆಗ ಗುಡ್ಡದ Mallaya ಬಂದಾನ ನೋಡು, ಅವನು ಕೂಡ ಹೋಗ್ಬಿಡು ಮಗನೇ.
ಹೌದು. ಏ ಇಲ್ರಿ, ಏ ಹಂಗ ಮಾಡ್ಬೇಡ್ರಿ ಅಜ್ಜರ್.
ಆ ಕಡೆ
ನಮಸ್ಕಾರ ರೀ.
ಆ ಕಡೆ ಹೋಗ್ಬಿಡು, ಆ ಕಡೆ ಹೋಗ್ಬಿಡು.
ನಮಸ್ಕಾರ ನಮಸ್ಕಾರ.
ನಿಮ್ದು ಯಾವ್ರಿ?
ನಮ್ದು ಮೈಲಾರ್ರಿ.
ಮೈಲಾರ್ರಿ.
ಹ್ಞೂ ರೀ
ಆ ಇವ್ ಇವತ್ತು ಬಂದಿರಿ ನೀವು?
ಹ್ಞೂ ರೀ.
ನಮ್ಮ ಮಾವ ನೋಡ್ರಿ ಸಾಕಾಗದ ಕಾಲಾಗ.
ಇಲ್ಲ
ಆ, ನೋಡದ್ದ ಒಂದ್ ಸಾವಿರ ಆಸ್ತಿ ಗಿಸ್ತಿ ಎಲ್ಲ ಅದ, ಸುಮ್ ಇರ್ತೀನಿ ಅಂದ್ರೆ ಆರಾಮ್ ಇರಿಸ್ಕೊಂಡಾಗನ.
ಇಲ್ರಿ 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 ತಂದೆ.
ಹಾ ಹಾ ಹೇಳ್ರಿ ಹೇಳ್ರಿ.
ನೋಡ್ರಿ, ಮಗಳು ಕೊಟ್ಟು ಇವನು ಕೂಡ ನಮ್ ಬಾಳೆ ಮಾಡ್ಕೊಂಡು ಬಹಳ ಕಷ್ಟ ಆಗೈತಿ.
ಹ್ಞೂ ರೀ.
ನಿಮ್ಮ ಕೂಡ ಹಿಂದ ಸೈನಿಕರ ಗತೆ ಕರ್ಕೊಂಡು ಹೋಗ್ಬಿಡ್ರಿ ಇವ್ನು.
ಹ್ಞೂ.
ಏ ಬ್ಯಾಡ್ರಿ, ಏ ಏ ಇಲ್ರಿ ಮಾವ.
ಮಿಕ್ಕಿ ನಮಗ. ಇದು ನಿಮಗ್ ಒಪ್ಸಿ ನೋಡಿ ಅವ್ವ, ಈಗ ಕರ್ಕೊಂಡ್ ಹೋಗ್ಬಿಡಿ ಇವ್ರು.
ಏ ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಏ ಬ್ಯಾಡ್ರಿ, ಬ್ಯಾಡ್ರಿ.
ತಗೊಂಡು ಸಿಕ್ಕಿ ಬಿಡಿ ಇವ್ರು, ಬ್ಯಾಡೆ ಬ್ಯಾಡಿ ನನ್ನ ಮಗ, ಹೋಗಿ ಕರ್ಕೊಂಡ್ ಹೋಗ್ಬಿಡು ಇವ್ರನ್ನ. ಏ ನಿಂದ್ರ ನಿಂದ್ರ ಮುತ್ತೆ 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 ನಿಂದ್ರು. ಈಗ ಇದು ನನ್ನ ಕಾಣಿಕೆ, ನೀ ಏನ್ ಕೊಡ್ತೀವ ಬದಮಾಸ?
ಏ ನಾ ಕೊಡ್ತೀನ. ಹೌನಪ್ಪ, ಹೌನಪ್ಪ,
ಇದೊಂದು ಕಾಣಿಕೆ ಕೊಟ್ಟಿನಿ, ಈ ಮಗನೊಂದು ಕಾಣಿಕೆ ಕೊಡ್ತೀನಿ.
ಹೌನಪ್ಪ,
ಎಲ್ಲರೇ ಅಲ್ಲಿ ಮೈಲಾರದಾಗ ಎಲ್ಲರ ಗುಡ್ಡಂಕ ರಗಡದಾವ, ಎಲ್ಲರೇ ಒಂದು ಪಡೆದಾಗ ಮುಚ್ಚಿಬಿಡು ಈ ನನ್ನ ಮಗನ ಕರ್ಕೊಂಡು ಕರ್ಕೊಂಡು ಹೋಗ್ಬಿಡು ಆ ಕಡೆ.
ಹೌದಪ್ಪ. ಏ ನಡ್ರಿ ನಡ್ರಿ.
ಲೇ ನಿಂದ್ರಲೇ ಮಗನೇ, ಹೋಗಂದ್ರು ಒಂಟೆನು ನನ್ನ ಮಗಳ ಗತಿ ಏನು, ಮೊಮ್ಮಗಳ ಗತಿ ಏನು? ಜಾಸ್ ಒದಿ. ನಮಸ್ಕಾರ, ನೀವು ಹೋರಿ ನಡಿಯೋ ಮಗನೇ ನಡಿ.
ಯಾಕ್?
ಆ, ಹೋಗಂದ್ರ ಹೊಂಟ ಬಿಟ್ಟ. ನನ್ನ ಮಗಳ ಗತಿ ಏನು, ಮೊಮ್ಮಕ್ಕಳ ಗತಿ ಏನು? ಮಗನೇ ದೊಡ್ಡ ಅಸ್ತಿವಾನ್ ನಾನು.
ಏ ಮಾವ, ಏ ಮಾವ, ಮತ್ತೆ ಏ ಮಾವ ನಾನು.
ಕುಂದ್ರು ಒದಿಯ ನನಗ್ ಹೋಗ ಅಂದ್ಕೂಳೆ ಹೋಗುವುದು, ಬಾ ಅಂದ್ಕೂಳೆ ಬರುವುದು. ಈಗ ಅವ್ರು ಕೂಡ ಹೊಂಟಿಯಪ್ಪ ಮೈಲಾರ ಲಿಂಗಕ್ಕೆ ಹೋಗವ. ಮತ್ ನಮ್ಮ ಮಕ್ಕಳ ಗತಿ ಏನು ಒಲೆ?
ಏ ಇಲ್ಲ ಮಾವ, ಏ ಇಲ್ಲ ಇಲ್ಲ, ಏನು ಮಾಡಲ್ಲ ಮಾವ.
ಊಟ ತಿಳಿದಂಗ್ ಮಾಡವನ್ನಿ.
ಇಲ್ಲ ಬಾ, ಕೂಡು. ನೀ ಹಿರಿಯ ಮನುಷ್ಯ ಅದೇ ಮಾರ, ಕೂಡು ನೀ ಕೂಡು ಮಾವ.
ಹ್ಮ್ ಮತ್ತ
ಅದೆಲ್ಲ ಬರೋಬ್ಬರಿ. ಜಾತ್ರೆ ಅಂತೂ ಮನಗಂಡಾಯ್ತು ಅಲ್ಲಿ. ಮತ್ತ ಆ ರಾತ್ರಿ ಗೌರವನ ಹೊಳಿಗೆ ಹೋಗ ಮುಂದ ಆ ಸಂಧ್ಯಾಗ ಹಿಂಗ್ ಹೊಳ್ಳಿ ನಿಲ್ಲಿಸ್ತಾರಲ್ಲ, ಯಾಕ?
ಹ್ಮ್ ಏ ಅವ್ರ ತವರ ಮನಿಯಲ್ಲಿ ಏನು ಗಂಗವ ಗೌರವ ತವರ ಮನಿ, ಪತ್ತಾರ ಮನಿ ಅಂದ್ರೆ ಏನ್ ತಿಳ್ಕೊಂಡಿ?
ಗೌರವನಿ ಅದ ಹಾ,
ವಂಶ ಪಾರಂಪಾರಿ ಪತ್ತಾರ ಮನಿ ಹೆಣವಾಗಳಕಿ.
ಅಂದ್ರೆ ಹೋಗು ಮುಂದ ಕಳ್ಳ ಅಂತ ಅಂತ ನನ್ಗತೆ ಕಳ್ಳ ಅವ್ರದು.
ಹ್ಞೂ ದೊಡ್ಡ ಪಾಳ ಮಗಂದು ಈಗ ಹೊಂಟಿದ್ದೆಲ್ಲ ಮಗನೇ ಬಿಟ್ಟು ಮೈಲಾರ ಲಿಂಗಕ್ಕ.
ಹೆಣ್ಮಕ್ಳ ಕಳ್ಳ ಬಹಳ ಚಲೋ ಇರ್ತದ.
ಆ ಹೆಂಡತಿನ ಮಕ್ಕಳನ್ನ ಬಿಟ್ಟು ಕೇಸಿ ಆ ಮೈಲಾರ ಲಿಂಗನ ಕೂಡ ಇದು ಕೊಂಟಿ ಮಗನ.
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನೋಡಿದ ತಕ್ಷಣ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್
ನಮಸ್ಕಾರ, ಶೇರ್ ಮಾಡ್ರಿ, ಕೆಂಪು ಬಟನ್ ಠನ್.
ತನ್ನ ಒತ್ರಿ.
ಒತ್ರಿ.
It's the motherfucking Eagle Double G.